RRB exam date out ಆಗಿದೆ. ಎಕ್ಸಾಮ್ ಎಷ್ಟು ದಿನ ಉಳಿದಾವೆ, ಎಷ್ಟು ದಿನ ಉಳಿತು, ಯಾವ ದಿನ ಎಕ್ಸಾಮ್ ಇದೆ, RRBಯಲ್ಲಿ ಯಾವ ಎಕ್ಸಾಮ್ನ ಕರೆದಿದ್ದಾರೆ, ನಿಮಗೇನಾದರೂ ಗೊತ್ತಾ? ಸೊ ಹೇಳ್ತೀನಿ ನೋಡಿ ಗೈಸ್, RRBಯಲ್ಲಿ NTPC ಹುದ್ದೆ ಖಾಲಿ ಇತ್ತು. ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ ಅಂತೇಳಿ NTPC ಹುದ್ದೆ. ಇದನ್ನು 2025ರಲ್ಲೇ ಕರೆದಿದ್ರು. ನವೆಂಬರ, ಮೇ ಬಿ ನವೆಂಬರ ಅಕ್ಟೋಬರಲ್ಲಿ ಕರೆದಿದ್ರು. ಸೊ ಇವಾಗ ಅದನ್ನ ಎಕ್ಸಾಮ್ ನಡೆಸ್ತೀವಿ ಅಂತೇಳಿ ಒಂದು ಡೇಟನ್ನು ಬಿಟ್ಟಿದ್ದಾರೆ. ಆ ಎಕ್ಸಾಮ್ ಯಾವಾಗ ನಡೆಸ್ತಾರೆ ಅಂತಂದರೆ ಹೇಳ್ತೀನಿ ಇವಾಗ. ಅದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಮಾಡ್ಕೊಳ್ಳಿ, ಯಾಕಂದರೆ ಇಂಥ ವೀಡಿಯೋಗಳೆಲ್ಲ ಬರ್ತಿರ್ತವೆ. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಕೂಡ ಲಿಂಕ್ ಇರ್ತವೆ, ಹೋಗ್ಬಿಟ್ಟು ಜಾಯ್ನ್ ಆಗೋಕ್ಕೆ ಸಾಧ್ಯವಾಗಬೇಕು, ಯಾವುದೂ ಕೂಡ ಮಿಸ್ ಆಗಲ್ಲ. ಬನ್ನಿ ನೋಡ್ತಾ ಹೋಗೋಣ ಇವಾಗ. ಎಸ್, ನೋಡ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ Ministry of Railways, railway board ಏನಿದೆಯಲ್ಲ ಅದೇ ಅಧಿಕೃತವಾಗಿ ನಿಮಗೆ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಓಕೆ, 16 ಮಾರ್ಚ್ 2026ರಿಂದ 27 ಮಾರ್ಚ್ 2026ರವರೆಗೂ ನಿಮ್ಮ NTPC railway NTPC ಹುದ್ದೆ ಏನಿದಾವಲ್ಲ ಅವುಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮನ್ನು ನಡೆಸ್ತಾ ಹೋಗ್ತಾರೆ. ಸೊ ಇನ್ನೂ ಯಾರು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ವೋ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಟೈಮ್ ಇಲ್ಲ ಇನ್ನು. ಮತ್ತು ನಿಮ್ಮದು ಎಕ್ಸಾಮ್ hall ticket ಯಾವಾಗ ಡೌನ್ಲೋಡ್ ಆಗ್ತದೆ ಗೊತ್ತಾ? ಓನ್ಲಿ 4 ದಿನ ಬಿಟ್ಟು. ಅಂದರೆ ನಿಮ್ಮದು 16ಕ್ಕೆ ಎಕ್ಸಾಮ್ ಇದೆ ಅಂತಂದರೆ ನಿಮ್ಮದು 12ನೇ ತಾರೀಕಿಗದು, ಮಾರ್ಚ್ 12ನೇ ತಾರೀಕಿಗದು ನಿಮ್ಮದು ಓಪನ್ ಆಗ್ತದೆ admit card. ಹೋಗ್ಬಿಟ್ಟು ನೀವು ಸಿಟಿ ಡೌನ್ಲೋಡ್ ಲಿಂಕನ್ನು ತಗೋಬೋದು. ಓಕೆ, ಅಲ್ಲಿಂದ ನೀವು ಅಡ್ಮಿಟ್ ಕಾರ್ಡನ್ನ ಎಲ್ಲ ತಗೋಬೋದು. ಎಸ್, ಇದನ್ನೇ ಹೇಳಿದ್ದಾರೆ, ಇದರಲ್ಲಿ ಏನು ಮತ್ತೇನು ಹೇಳಿಲ್ಲ. ಓಕೆ, ನಿಮ್ಗೆ ಹಾರ್ಡ್ಲಿ 1-1.5 ತಿಂಗಳು ಉಳೀತು ಗೈಸ್. ಓಕೆ, ನೀವು ಇವತ್ತು ಸ್ಟಾರ್ಟ್ ಮಾಡೋಂಗಿಲ್ಲ ಅಂತಂದರೆ, ನೀವು ಪ್ರೇಮಿಗಳ ದಿನಾಚರಣೆ ಮುಗಿಸ್ಕೊಂಡೇ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ 14 ಫೆಬ್ರವರಿ ಅಲ್ಲಿಂದ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದ್ರೆ 15ಕ್ಕೆ ಸ್ಟಾರ್ಟ್ ಮಾಡಿದರು, ನಿಯರ್ಲಿ 16 ಮಾರ್ಚ್ 16 ಅಂತಂದರೆ ಒಂದು ತಿಂಗಳು ಉಳಿತು ಗೈಸ್ ನಿಮಗೆ. ಬಟ್ 16ಕ್ಕೆಲ್ಲ ನಮ್ಮ ಎಕ್ಸಾಮ್ 27ಕ್ಕೆ ಇದೆ ಅಂತಂದರೂ 1.5 ತಿಂಗಳು ಉಳೀತು. ಓಕೆ, ಅಪ್ರಾಕ್ಸಿಮೇಟ್ಲಿ 1.5 ತಿಂಗಳು ಉಳಿತಿದೆ ಗೈಸ್. ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ವೋ ಈಗಲಾರು ಸ್ಟಾರ್ಟ್ ಮಾಡಿ. ಇವಾಗ ಏನು ಸ್ಟಾರ್ಟ್ ಮಾಡಬೇಕಂದ್ರೆ ನೀವು ಫುಲ್ ಡೆಪ್ತಾಗಿ ಓದ್ತೀನಿ, ನಾನು ಹಂಗೆ ಓದ್ತೀನಿ, ನಾನು ಹಿಂಗೆ ಓದ್ತೀನಿ ಅಂತಂದರೆ ಇಲ್ಲ, ಆ ಥರ ಕೆಲಸ ಆಗೋದಿಲ್ಲ. ಈಗ ಹೆಂಗೆ ಓದಬೇಕು, ಓನ್ಲಿ ಒಂದು ತಿಂಗಳಲ್ಲಿ ಕ್ರ್ಯಾಕ್ ಮಾಡಬೇಕು ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರು 1ರಿಂದ 10 ಕ್ವಶನಾರು ಬಿಡಿಸ್ಬೇಕು ನೀವು. ಪ್ರೀವಿಯಸ್ ಕ್ವಶನ್ ಪೇಪರು 1ರಿಂದ 10 ಕ್ವಶನ್ ಪೇಪರ್ನ ಬಿಡಿಸ್ಬೇಕು ವಿತ್ ಅನಾಲೈಸಿಸ್ ಆಗಿ. ಅದಲ್ಲದೆ ನೀವು ಫೋಕಸ್ ಆಗಿ ಮೇನ್ ಏನು ಮಾಡಬೇಕು ಅಂತಂದರೆ ಮ್ಯಾಥ್ಸ್ ಮತ್ತು ರೀಸನಿಂಗೇ ಕೊಡಬೇಕು.
ಓಕೆ, ಮ್ಯಾಥ್ಸೇನು ಬಿಡಿ, ಒಂದು ಮ್ಯಾರಥಾನ್ ಕ್ಲಾಸ್ ಆದರೂ ಯಾವುದಾದ್ರು ಇದ್ದರೆ ನೋಡಿಬಿಡಿ. ಒಂದು 10ರಿಂದ 15 ಗಂಟೆಗಳ ಕಾಲ ನೋಡಿಬಿಟ್ರೆ ಸೊ ಮ್ಯಾರಥಾನ್ ಮ್ಯಾಥ್ಸ್ ಮುಗೀತದೆ. ಅದನ್ನೇ ಒಂದು 4 ದಿನ 4 ದಿನ ಬಿಟ್ಬಿಟ್ಟು ರಿವೈಸ್ ಮಾಡ್ಕೊತ ಹೋಗಿ ಅದನ್ನೇ ಪ್ರಾಕ್ಟೀಸ್ ಮಾಡಿದರೆ ಒಂದು ಗ್ರಿಪ್ ಸಿಗ್ತದೆ ಮ್ಯಾಥ್ಸ್. ಓಕೆ, ಇನ್ನು ರೀಸನಿಂಗ್ ಅಂತ ಬಂದಾಗ ಡೈಲಿ ಒಂದು 2 ಅವರ್ ಕೊಡಿ ರೀಸನಿಂಗ್ಗೆ, ಅದು ಕೂಡ ಎಲ್ಲ ಚಾಪ್ಟರ್ ಕ್ಲಿಯರ್ ಆಗ್ತದೆ. ಓಕೆ, ಇನ್ನು ಉಳಿದಿದ್ದು ಕರೆಂಟ್ ಅಫೇರ್ಸ್ಗೆ ಹೆಚ್ಚಿನ ಮಹತ್ವ ಕೊಡಿ. ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೋಡ್ಕೊಳ್ಳಿ, ಅದರಲ್ಲಿ ಹಿಂದಿನ 3 ತಿಂಗಳಿಗೆ ಜಾಸ್ತಿ ಒತ್ತನ್ನು ಕೊಡಿ. ಓಕೆ, ಮತ್ತೇನು ಹೇಳಬೇಕು ಅಂದರೆ, ಇನ್ನು GK GSಗೆ ಬಂದರೆ, ಸೊ GKಯಲ್ಲಿ ಆಲ್ಮೋಸ್ಟ್ ಆಲ್ ಸೆಂಟ್ರಲ್ ಏನಿರ್ತದಲ್ಲ, ಸ್ಟೇಟಲ್ಲೂ ಅದೇ ಇರ್ತದೆ ಆಲ್ಮೋಸ್ಟ್ ಆಲ್. ಬಟ್ ನೀವು ಸ್ಟೇಟ್ ಎಕ್ಸಾಮ್ಗೆ ಏನಾದ್ರು ಪ್ರಿಪ್ರೇಷನ್ ಆಗ್ತಿದ್ರೆ GK ನಿಮ್ಗೆ ನಾಲೆಜ್ ಇದ್ದೇ ಇರ್ತದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನೀವು ರಿವೈಸನ್ ಮಾಡ್ಕೊಳ್ಳಿ. ನಿಮ್ದು ಏನಾದ್ರು ನೋಟ್ಸ್ ಗೀಟ್ಸ್ ಇತ್ತಪ್ಪ ಅಂದರೆ ರಿವೈಸ್ ಮಾಡಿಕೊಂಡು ಹೋಗ್ಬೋದು. ಓಕೆ, ಇದಿಷ್ಟು ನಿಮಗೆ exam studies tips and tricks and ಮತ್ತು ಅದು ಎಕ್ಸಾಮ್ ರಿಲೇಟೆಡ್ ಮಾಹಿತಿ, ಒಂದು ಜೆನ್ಯೂನ್ ಆಗಿರುವಂತಹ ನಿಮ್ಮದು ಎಕ್ಸಾಮ್ ಡೇಟನ್ನು ಹೇಳಿದ್ದೀನಿ. ಸೊ ಇದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ತಿರೋ, ಒಂದು ಲೈಕ್ ಕೊಡ್ತಿರೋ, ಅಥವಾ ಚಾನಲ್ಗೆ ಜಾಯ್ನ್ ಆಗ್ತಿರೋ, ಅಥವಾ ಟೆಲಿಗ್ರಾಮ್ಗೆ ವಾಟ್ಸಪ್ಗೆ ಜಾಯ್ನ್ ಆಗ್ತಿರೋ, ಅಥವಾ ಎಲ್ಲವನ್ನೂ ಮಾಡ್ತಿದ್ರೆ ಮಾಡಬಹುದು. ಇದು ಫ್ರೀ ಆಫ್ ಕಾಸ್ಟ್ ಆಗಿರ್ತದೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು.